ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ರೂಪಾ ಮತ್ತು ಅವ್ರ ಅಕ್ಕ ಮಾಡಿರೋ ಪ್ಲ್ಯಾನ್ ಸಕ್ಸಸ್ ಆಗಿರುತ್ತೆ. ಹೇಗಪ್ಪ ಅಂದರೆ ಇಲ್ಲಿ ದೃಷ್ಟಿಗೆ ಬೈಬೇಕು ಅಂತೇಳಿ ಏನು ಮಾಡಿರ್ತಾರೆ. ಆದರೆ ಇಲ್ಲಿ ದತ್ತ ನಿಜವಾಗ್ಲೂ ಬಂದುಬಿಟ್ಟು ದೃಷ್ಟಿಗೆ ಸಿಕ್ಕಾಪಟ್ಟೆ ಬೈತಾ ಇರ್ತಾನೆ. ನೋಡು ದೃಷ್ಟಿ, ನಮ್ಮ ಮನೆಯಾಗೆ ಎಲ್ಲರಿಗೂ ಸ್ವತಂತ್ರವಿದೆ, ನೀ ಯಾಕೆ ಎಲ್ಲರೂ ನನ್ನ ಥರನೇ ಇರಬೇಕು ಅಂದ್ಕೊಳ್ತೀಯ? ನೀನು ನನ್ನನ್ನಷ್ಟೇ ತಾಯಿ ಅಂದ್ಕೊಂಡಿರ್ಬೋದು, ಆದರೆ ನಿನ್ನ ಸ್ಥಾನ ಏನು ಅನ್ನೋದನ್ನು ನೀನು ಅರ್ಥ ಮಾಡ್ಕೊ ಫಸ್ಟು. ಅದನ್ನು ಬಿಟ್ಬಿಟ್ಟು ನಮ್ಮ ತಂಗಿಯರ ಅಕ್ಕರ ಹತ್ರ ಈ ಥರ ಹೋಗ್ಬಿಟ್ಟು ಎಲ್ಲ ಅವ್ರ ಪ್ರಾಬ್ಲಮಲ್ಲಿ ನೀ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ದತ್ತ ತುಂಬಾ ಬೈತಿರ್ತಾಳೆ. ಅದನ್ನು ನೋಡಿಬಿಟ್ಟು ದೃಷ್ಟಿಗಂತೂ ತುಂಬ ಅಂದರೆ ತುಂಬಾ ಕೋಪನೂ ಬರ್ತಾ ಇರ್ತದೆ. ಏನು ಹೇಳಬೇಕು ಅಂದ್ಕೊಂಡಿರ್ತಾಳೆ ಅದನ್ನು ಏನು ಕೇಳೋ ಸ್ಥಿತಿಯಲ್ಲಿ ದತ್ತ ಕೂಡ ಇರೋದಿಲ್ಲ. ಹಾಗಾಗಿ ದೃಷ್ಟಿ ಸೈಲೆಂಟ್ ಆಗಿಬಿಡ್ತಾಳೆ. ನೋಡೋಣ ಸಂಚಿಕೆನ ಹಿಡಿಯೋ ದೃಷ್ಟಿ ಹೇಳಿರೋ ವಿಷಯ ಕರೆಕ್ಟ್ ಆದರೂ ದತ್ತ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ನೋಡೋಣ. Thank you for watching, keep support, thank you, bye.